ಆತ್ಮೀಯರೇ ನಮಸ್ಕಾರ. ಚಿತ್ರದುರ್ಗ ಜಿಲ್ಲೆ ನಾಯಕನಹಟ್ಟಿಯ ಒಂದು ವೇದಾಧ್ಯಯನ ಶಾಲೆಯಲ್ಲಿ ಶಿಕ್ಷಕನೊಬ್ಬ ಮಗುವಿಗೆ ಅಮಾನುಷವಾಗಿ ಥಳಿಸಿರುವ ಘಟನೆ ಬಗ್ಗೆ ರಾಜ್ಯದಾದ್ಯಂತ ಹಲವಾರು ಜನ ನನಗೆ ವೈಯಕ್ತಿಕವಾಗಿ ವಾಟ್ಸಪ್ ಮೂಲಕ, ಕರೆ ಮೂಲಕ ಈತನ ಮೇಲೆ ಆಯೋಗ ಸೂಕ್ತ ಕ್ರಮ ತಗೋಬೇಕು, ಶಿಸ್ತು ಕ್ರಮ ತಗೋಬೇಕು ಅಂತೇಳಿ ಹತ್ತಾರು ಜನ ಕರೆ ಮಾಡ್ತಿದ್ದೀರಿ, ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸ್ತಾ ಇದ್ದೀರಿ. ತಮ್ಮ ಮಾಹಿತಿಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವೀಗೇನು ನೋಡ್ತಿದ್ದೀರಿ, ಈ ವಿಡಿಯೋ ಒಂದು ವರ್ಷ ಹಳೆಯದ್ದು ಮತ್ತು ಆ ಘಟನೆ ನಡೆದು ತುಂಬ ದಿನ ಆಗಿ ಈಗ ಅದು ವಿಡಿಯೋ ವೈರಲ್ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಬಟ್ ಆದರೂ ಕೂಡ ಅದು ಘಟನೆ ಸತ್ಯಾಧಾರಿತ ಆಗಿರೋದ್ರಿಂದ ಪೊಲೀಸ್ ಇಲಾಖೆಗೆ ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಕ್ಕೆ ತುರ್ತಾಗಿ ಈ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ನಾನು ಬೆಳಗ್ಗೆನೇ ಸೂಚನೆಯನ್ನು ಕೊಟ್ಟಿದ್ದೆ. ಈಗ ನನಗಿರೋ ಮಾಹಿತಿ ಇಲಾಖೆಯವರು, ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದವರು ಕೊಟ್ಟಿರೋ ಮಾಹಿತಿಯಂತೆ ರಾತ್ರಿ ಈಗಾಗಲೇ ಅದು ಎಫ್ ಐ ಆರ್ ಆಗಿದೆ. ಆ ವ್ಯಕ್ತಿಯನ್ನು ತನ್ನ ನಾಪತ್ತೆ ಆಗಿದ್ದ ಆ ವ್ಯಕ್ತಿಯನ್ನು ಈಗಾಗಲೇ ಕಲಬುರಗಿಯಲ್ಲಿ ಪೊಲೀಸರು ಬಂಧಿಸಿ ಕರ್ತರ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಪೊಲೀಸರು ಕೊಟ್ಟಿದ್ದಾರೆ. ನೋಡಿ, ಈ ಘಟನೆ ಆತನಿಗೆ ಹಂಡ್ರೆಡ್ ಪರ್ಸೆಂಟು ಕಾನೂನಾತ್ಮಕ ಏನು ಕ್ರಮ ಆಗಬೇಕು ಅದಾಗತ್ತೆ, ಶಿಸ್ತು ಕ್ರಮ ಆಗತ್ತೆ. ನಾವು ಗಮನಿಸಬೇಕಾಗಿರುವಂಥದ್ದು, ಪ್ರತಿ ಶೈಕ್ಷಣಿಕ ಸಂಸ್ಥೆಯಲ್ಲೂ ಕೂಡ ಮಕ್ಕಳ ರಕ್ಷಣೆ ಆದ್ಯತೆ ಆಗಬೇಕು, ಮಕ್ಕಳ ರಕ್ಷಣಾ ನೀತಿ ಜಾರಿಗೆ ಬರಬೇಕು. ಇಂಥ ಘಟನೆಗಳು ಎಲ್ಲೋ ನಾವು ಉತ್ತರ ಭಾರತದಲ್ಲಿ ಕೇಳ್ತಾ ಇದ್ವಿ, ಆದರೆ ಇವತ್ತು ಕರ್ನಾಟಕದಲ್ಲೂ ಈ ಥರದ ಅಮಾನುಷವಾಗಿ ಮಕ್ಕಳನ್ನು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಈ ರೀತಿಯಾದಂಥ ಹಿಂಸೆ ಕೊಡುವಂಥದ್ದು ಒಂದು ಬೆಳವಣಿಗೆಗಳಾಗ್ತಾ ಇರೋದು ನಿಜಕ್ಕೂ ದುರದೃಷ್ಟಕರ. ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಇದ್ರ ಬಗ್ಗೆ ತೀವ್ರ ವಿಷಾದ ವ್ಯಕ್ತಪಡಿಸುತ್ತೆ. ಹಾಗೆ ಸಂಬಂಧಿಸಿದಂತಹ ಇಲಾಖೆಗಳು ಸೂಕ್ತ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಕೊಡುತ್ತೆ. ಈಗಾಗಲೇ ಈ ಒಂದು ಪ್ರಕರಣ ಎಫ್ ಐ ಆರ್ ಆಗಿದೆ, ಕಾನೂನಾತ್ಮಕ ಕ್ರಮ ಮುಂದುವರಿಯುತ್ತೆ. ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದವ್ರಿಗೆ ಅಲ್ಲಿಗೆ ಭೇಟಿ ಮಾಡಿ ಸ್ಥಳ ಪರಿಶೀಲನೆ ಮಾಡಿ ಎಷ್ಟು ಮಕ್ಕಳಿದ್ದಾರೆ, ಅಲ್ಲಿನ ವಾತಾವರಣ, ಭೌತಿಕವಾದಂಥ ವ್ಯವಸ್ಥೆಗಳು ಹೇಗಿದೆ ಅದನ್ನು ಪರಿಶೀಲನೆ ಮಾಡಿ ಒಂದು ವಿಸ್ತೃತವಾದಂಥ ವರದಿಯನ್ನು ಆಯೋಗಕ್ಕೆ ಕೊಡಿ ಅಂತ ಕೇಳಿದ್ದೀವಿ. ಆಯೋಗಕ್ಕೆ ವರದಿ ಬಂದ ಮೇಲೆ ಮುಂದಿನ ಕ್ರಮವನ್ನು ಆಯೋಗ ತೆಗೆದುಕೊಳ್ಳುತ್ತೆ. ಸಾಧ್ಯ ಆದರೆ ಅಲ್ಲಿನ ಮಕ್ಕಳ ಅಲ್ಲಿಂದ ಬೇರೆ ಕಡೆಗೆ ಆ ಮಕ್ಕಳನ್ನು ಸ್ಥಳಾಂತರಿಸಬೇಕು ಅನ್ನುವಂಥ ಅಗತ್ಯ ಇದ್ದರೂ ಕೂಡ ಆಯೋಗ ಅದಕ್ಕೆ ಕ್ರಮಕ್ಕೆ ಮುಂದಾಗತ್ತೆ ಅಂತ ತಮ್ಮೆಲ್ಲರ ಸಾರ್ವಜನಿಕರ ಮಾಹಿತಿಗಾಗಿ ಈ ವಿಷಯವನ್ನು ಹಂಚ್ಕೊಳ್ತಾ ಇದ್ದೀನಿ. ಧನ್ಯವಾದ.